ನಮಸ್ಕಾರ, ಈ ನಿಮ್ಮ shukradeshe news update channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ.
ನಮ್ಮ ಕಾಂಗ್ರೆಸ್ ಪಕ್ಷ ಕಳೆದ ವಿಧಾನಸಭಾ ಚುನಾವಣೆ ವೇಳೆ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡುವ ಭರವಸೆಯಂತೆ ಒಳ ಮೀಸಲಾತಿ ಕೂಡ ಜಾರಿ ಮಾಡಲು ಬದ್ಧ ಎಂದು ಭರವಸೆ ನೀಡಿತ್ತು. ಶೀಘ್ರವೇ ಒಳ ಮೀಸಲಾತಿ ಜಾರಿಗೊಳಿಸಲಿದೆ ಎಂಬುದನ್ನು ನಾವು ಕಾದು ನೋಡಬೇಕಾಗಿದೆ. ಈಗಾಗಲೇ ಸುಪ್ರೀಂ ಕೋರ್ಟ್ ಆದೇಶದಂತೆ ನಮ್ಮ ರಾಜ್ಯ ಸರ್ಕಾರ ಶೀಘ್ರವೇ ಒಳ ಮೀಸಲಾತಿ ಜಾರಿಗೊಳಿಸಬೇಕು ಎಂದು ಮಾಜಿ ಸಚಿವ ಎಚ್ ಆಂಜನೇಯರವರು ಚಳ್ಳಕೆರೆ ತಾಲೂಕಿನ ನಾಯಕನಹಟ್ಟಿ ಗ್ರಾಮದಲ್ಲಿ ಖಾಸಗಿ ಕಾರ್ಯಕ್ರಮದಲ್ಲಿ ಭಾಗಿಯಾದ ಸಂದರ್ಭದಲ್ಲಿ ಮಾಧ್ಯಮದವರ ಪ್ರಶ್ನೆಗೆ ಉತ್ತರಿಸಿದ್ದಾರೆ.
ಬರಲಿಲ್ಲ. ಈ ಹಿನ್ನೆಲೆಯಲ್ಲಿ ಸಿದ್ದರಾಮಯ್ಯನವರು ಎಲ್ಲೋ ಹಿನ್ನಡೆ ಅನುಭವಿಸ್ತಾ ಇದ್ದಾರೆ ಈ ವಿಷಯದಲ್ಲಿ, ಅಥವಾ ಮಾಡೋದಕ್ಕೆ ಏನಾದ್ರೂ ಬೇರೆ ಸಮಸ್ಯೆಗಳಿದಾವ?
ಇಲ್ಲ, ಈಗ ನಮ್ಮ ಅದೃಷ್ಟನೋ ಏನೋ ಗೊತ್ತಿಲ್ಲ, ನಮ್ಮ ಅಧಿನಾಯಕ ರಾಹುಲ್ ಗಾಂಧಿ ಅವರೇ ದೇಶದಲ್ಲೇ ಜಾತಿ ಗಣತಿ ಆಗ್ಬೇಕು, ಯಾವ್ಯಾವ ಜನಾಂಗ ಎಷ್ಟೆಷ್ಟಿದೆ, ಯಾವ ಜನಾಂಗ ಸೌಕರ್ಯ ಪಡೆದಿದೆ, ಯಾವ್ಯಾವ ಜನಾಂಗ ಸೌಕರ್ಯ ಪಡೆದೇ ಬಡತನ ರೇಖೆಯಲ್ಲಿದ್ದಾರೆ ಅಂತನ್ನ ಉದ್ಧಾರ ಮಾಡಲಿಕ್ಕೆ ಇದೊಂದು ಸಹಕಾರಿ ಆಗುತ್ತೆ. ಅದರಿಂದ ಜಾತಿ ಗಣತಿ ಮಾಡ್ರಿ ಅಂತೇಳಿ ಅವರೇ ಒತ್ತಾಯ ಮಾಡ್ತಾ ಇರೋದ್ರಿಂದ ಇದು ಕೂಡ ನಾವು ಮಾಡಬೇಕು ಅಂತಂದು ಹೇಳಿದ್ದೀವಿ. ಅದರಲ್ಲೂ ಕೂಡ ಮಾಡಲಿಕ್ಕೆ ಇವರು ಕೂಡ ಮುಂದೆ ಆಗ್ತಾ ಇದ್ದಾರೆ, ಮಾಡ್ತಾರೆ, ಮಾಡಬೇಕು.
SC ST ವಿರೋಧ ಹೇಳಿಕೆ ಹೇಳ್ತಾರಂತೇಳಿ ಬಿಜೆಪಿಯವರು ಕೆಲವು ಸುದ್ದಿ ಹಬ್ಬಿಸಿದ್ದಾರೆ ಸರ್.
ಯಾವುದು?
ರಾಹುಲ್ ಗಾಂಧಿ SC ST ವಿರೋಧಿ ಹೇಳಿಕೆ ಹೇಳಿದಾರಂತ ವಿವಾದಾತ್ಮಕ ಬಿಂಬಿಸಿದ್ದಾರೆ ಸರ್ ಬಿಜೆಪಿ ಅವರು.
ಅವರು ಅದೇ BJP ಅವರೆಲ್ಲ ನಮ್ಮ ಪರ ಇದ್ದಾರೆ, ಮೀಸಲಾತಿ ಪರ ಇದ್ದಾರೆ, SC STಗಳ ಪರವಾಗಿದ್ದಾರೆ, ಶೋಷಿತರ ಪರವಾಗಿರ್ತಕ್ಕಂಥದ್ದು ಕಾಂಗ್ರೆಸ್ಸು. ರಾಹುಲ್ ಗಾಂಧಿ ಕೂಡ ಇವತ್ತು ಯಾರ ಜೊತೆ ಊಟ ಮಾಡಿದ್ರು, ಯಾರನ್ನ ಹತ್ಕೊಂಡ್ರು ಗೊತ್ತಾಯ್ತಾ? ಇಡೀ ಒಂದು ಸಾವಿರಾರು ಕಿಲೋಮೀಟರ್ ಹೋದ್ರಲ್ಲ, ಪೌರ ಕಾರ್ಮಿಕರು ಬಂದ ತಕ್ಷಣನೇ ಅವ್ರನ್ನ ಇಟ್ಕೊಂಡು ಹೇಗಿದ್ದೀರಾ, ಹೆಂಗೆ ನಿಮ್ಮನ್ನ ಹೆಂಗ್ ನಡ್ಕೊಳ್ತಾರೆ, ಸಮಾಜ ಹೆಂಗ್ ಕಾಣ್ತಾ ಇದೆ ನಿಮಗೆ, ಗೌರವ ಕೊಡ್ತಾರ ನಿಮಗೆ ಅಂತೆಲ್ಲ ಕೇಳಿದ್ರು ನನ್ನ ಎದುರಿಗೆ.
ಸರ್, ಸುಪ್ರೀಂ ಕೋರ್ಟ್ ಆರ್ಡರ್ ಕೊಟ್ಟು ಇಷ್ಟು ದಿನ ಆದರೂ ಸಹ ರಾಜ್ಯ ಸರ್ಕಾರ ಒಂದು ಹೆಜ್ಜೆನೂ ಮುಂದೆ ಇಟ್ಟಿಲ್ಲ ಅನ್ನೋದು ಒಂದು ಆರೋಪ ಇದೆ ಸರ್ ಬಿಜೆಪಿ.
ಹೌದು, ಸರಿ ಮಾಡ್ತೀವಿ, ಈಗ ಹೇಳಿದೇವೆ ಅವ್ರಿಗೆ, ಮಾಡ್ತೀವಿ.
ಇನ್ನು ಎಷ್ಟು ದಿನ ಆಗ್ಬೋದು ಸರ್?
ನೋಡೋಣ ಅವ್ರು ಏನ್ ಮಾಡ್ತಾರೋ. ನಾವು ಮುಂದಿನ ವಾರ
ಸದಾಶಿವ ವರದಿ ಯಥಾ ಪ್ರಕಾರ ಜಾರಿ ಆಗುತ್ತಾ ಅಥವಾ ಏನಾದರೂ ಮಾಡಿಫಿಕೇಶನ್ಸ್ ಇರುತ್ತಾ ಸರ್?
ನಮ್ದು ಏನು ಯಾವ್ದಾರ ಮಾಡ್ಕೊಳ್ರಿ, ನಮ್ಗೆ 6% ಕೊಟ್ರೆ ಆಯ್ತು.
ಹ್ಮ್.
ಏನು SM ಕೃಷ್ಣವ್ರ ಸರ್ಕಾರ ಇದ್ದಾಗ ಹೌದು ಈ ಸಮುದಾಯಕ್ಕೆ ಅನ್ಯಾಯ ಆಗಿದೆ ಅಂತೇಳಿ ಒಂದು ಆಯೋಗ ರಚನೆ ಮಾಡಿ ಅದು ವರದಿನೂ ಕೂಡ 2012ರಲ್ಲಿ ಕೊಟ್ಟರು. ಅಲ್ಲಿಂದ ಇಲ್ಲಿವರೆಗೂ ಕೂಡ ಅದನ್ನು ಶಿಫಾರಸು ಮಾಡಿದರು. ಆ ಶಿಫಾರಸನ್ನು ಅಂಗೀಕರಿಸ್ಬೇಕಾದ್ರೆ ಸಂವಿಧಾನಕ್ಕೆ ತಿದ್ದುಪಡಿ ಆಗಬೇಕಾಯ್ತು. ಆ ತಿದ್ದುಪಡಿ ಅವ್ರು ಮಾಡೋದು ಲೇಟ್ ಮಾಡಿದರು. ಕೊನೆಗೆ ಇವತ್ತು ಕೋರ್ಟೆ ಆಯಾ ರಾಜ್ಯ ಸರ್ಕಾರಗಳು ಇಂಥವನ್ನ ಮಾಡ್ಬೋದು, ಒಳ ಮೀಸಲಾತಿಯನ್ನು 15% ಮೀಸಲಾತಿ ಇದೆ, ಮೀಸಲಾತಿಯಲ್ಲಿ ಯಾವ ಸಮುದಾಯಕ್ಕೆ ಸಿಗ್ತಾ ಇಲ್ಲ ಅಂತೇಳಿ ಅವರು ಅಳಲು ತೋಡ್ಕೊಂತಾರೋ ಅಂಥವ್ರು ಕಣ್ಣೀರು ಒರೆಸ್ಬೋದು ಅಂತಂದೇಳಿ ಒಂದು ಐತಿಹಾಸಿಕ ತೀರ್ಪನ್ನು ಸುಪ್ರೀಂ ಕೋರ್ಟ್ ಕೊಟ್ಟಿದೆ. ಅದರ ಪ್ರಕಾರ ರಾಜ್ಯ ಸರ್ಕಾರ ತಕ್ಷಣ ಕಾರ್ಯೋನ್ಮುಖರಾಗಬೇಕು. ಅವರಿನ್ನೂ ಮಂದಗತಿಯಲ್ಲಿ ನಡೀತಾ ಇದ್ದಾರೆ, ನೋಡೋಣ.
ಸರ್, ಸುಮಾರು 2 ತಿಂಗಳಾಯಿತು ಸರ್ ಸುಪ್ರೀಂ ವರ್ಡಿಕ್ಟ್ ಬಂದು.
ಹೌದೌದು,
ಆದರೆ ರಾಜ್ಯ ಸರ್ಕಾರ ಇನ್ನೂ ಯಾವುದೇ ರೀತಿಯ
ಎಲ್ಲಿ ಆಗಿಲ್ಲ ಇನ್ನು. ಆಂಧ್ರ, ತೆಲಂಗಾಣ, ಹರಿಯಾಣ, ಪಂಜಾಬು ಇವೆಲ್ಲ ಏನೇನೋ ಮಾಡ್ತಾ ಇದ್ದಾರೆ ಅವರು. ನೋಡೋಣ, ಸ್ವಲ್ಪ ದಿನ ಕಾದು ನೋಡ್ತೀವಿ.
ಆಮೇಲೆ ರಾಜ್ಯದಲ್ಲಿನೇ ಒಳ ಮೀಸಲಾತಿಗೆ ಬೇರೆ ಸಮುದಾಯಗಳು ಬಹಳಷ್ಟು ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ.
ಆಫೀಸರ್.
ಅಲ್ಲ, ಅದು ಮುಂಚಿನಿಂದಲೂ ಮಾಡ್ತಾ ಇದ್ದಾರೆ.
ಈಗ ಸುಪ್ರೀಂ ಕೋರ್ಟ್ ಹೇಳಿದ ಮೇಲೂ ರಾಜ್ಯ ಸರ್ಕಾರ ಒಂದು ದಿಟ್ಟ ನಿರ್ಧಾರ ತೆಗೆದುಕೊಳ್ಬೇಕಾಯ್ತಲ್ಲ ಸರ್.
ಹೌದು, ಈಗ.